ಕಾಣ್ತೀನೇನು?
ಇಂದು ಜನವರಿ 24ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಶ್ರೇಷ್ಠ ಬರಹವೇ. ಒಂದು ಜ್ವಲಂತ ಉದಾಹರಣೆಯನ್ನು ಕೊಟ್ಟು ಎಷ್ಟೊಂದು ಅದ್ಭುತವಾದ ನಿರೂಪಣೆಯನ್ನು ಮಾಡಿದ್ದಾರೆ. ಶಿರೋನಾಮೆ: Look forward toward the sun. Look forward toward the sun. A little potted rose bush stood in the window of a sick room. One day, the sick lady noticed that the rose had its head turned towards the window. She turned the bush around so that she might see the beauty of the rose. The next morning, the rose again was looking out of the window. Again and again she turned the rose round, but each time it twisted back towards the light. It would not look into the darkness. The rose can teach all of us a lesson never to allow ourselves to look toward gloom, but instantly to turn away from it. "Look at the bright side," said a young man to a friend who was discontented and melancholy. "But there is no bright side," was the reply. "Very well, then polish up the dark side." <laughs> Cheerful people live longer in our memory. We remember joy more readily than sorrow and always look back with tenderness on the brave and the cheerful. The man who sings at his work will do more, at the same time will do it better, and will persevere longer. One is scarcely sensible of fatigue while one marches to music. Follow the habit of the rose, look forward toward the sun.
ಅದ್ಭುತವಾದಂಥ ಬರಹ. ಮುಂದೆ ನೋಡು ಸೂರ್ಯನ ಕಡೆಗೆ, ಮುಂದೆ ನೋಡು ಸೂರ್ಯನ ಕಡೆಗೆ. ಅದೊಂದು ದವಾಖಾನೆಯ ದೃಶ್ಯ. ಆ ತಾಯಿ ಮಲಗಿದ್ದಾಳೆ ಅನಾರೋಗ್ಯದಿಂದ. ಹತ್ತಿರದ ಕಿಟಕಿಯಲ್ಲೊಂದು ಪುಟ್ಟ ಗುಲಾಬಿಯ ಕಂಟಿ, ಅದರಲ್ಲೊಂದು ಗುಲಾಬಿ ಹೂ ಅರಳಿದೆ. ಆ ತಾಯಿ ನೋಡಿದಳು, ಆ ಗುಲಾಬಿ ಹೂ ತನ್ನ ಮೋರೆಯನ್ನು ಕಿಟಕಿಯ ಕಡೆಗೆ ಚಾಚಿದೆ. ಆಕೆ ಸುಮ್ಮನಿರದೆ ಆ ಕಂಟಿಯನ್ನು ಸರಸಿ ಇಟ್ಟಳು. ಹೆಂಗಂದ್ರೆ ಆ ಗುಲಾಬಿ ಹೂ ತನಗೆ ಪೂರ್ಣವಾಗಿ ಕಾಣಿಸಲಿಕ್ಕೆ. ಆದರೇನು, ಆ ಮುಂದಿನ ಮುಂಜಾನೆ ಏನಾಯಿತು? ಆ ಗುಲಾಬಿ ಹೂ ಹೊರಳಿದೆ, ಆ ಕಿಟಕಿಯತ್ತ ತನ್ನ ಮುಖವನ್ನು ಚಾಚಿದೆ. ಆ ತಾಯಿ ಆ ಕಂಟಿಯನ್ನು ಮತ್ತೆ ಮತ್ತೆ ಹೊರಳಿಸುತ್ತಲೇ ಇದ್ದಳು ಆ ಗುಲಾಬಿ ಹೂವಿನ ದರ್ಶನಕ್ಕಾಗಿ. ಆದರೆ ಪ್ರತಿ ಸಲವೂ ಆ ಗುಲಾಬಿ ಹೂ ತಾನೇ ಹೊರಳಿ ತಿರುಗಿ ಬಾಗುತ್ತಿತ್ತು, ಆ ಕಿಟಕಿಯ ಬೆಳಕಿನತ್ತ ಸಾಗುತ್ತಿತ್ತು, ಬಾಗುತ್ತಿತ್ತು. ಆ ಗುಲಾಬಿ ಹೂವಿಗೆ ಕೋಣೆಯಲ್ಲಿರುವ ಕತ್ತಲೆಯನ್ನು ನೋಡುವುದು ಬೇಡವಾಗಿತ್ತು. ಈ ಗುಲಾಬಿ ಹೂ ನಮಗೆಲ್ಲರಿಗೂ ಒಂದು ಪಾಠ ಕಲಿಸುತ್ತದೆ. ಎಂದೆಂದೂ ನಾವು ಸ್ವತಃ ನಿರ್ವಿಣ್ಯರಾಗಬಾರದು, ತಾಮಸ ಪ್ರವೃತ್ತಿಯವರಾಗಬಾರದು, ಹಾಗೇ ಇರಕೂಡದು. ಹಾಗೇನಾದರೂ ಆಗುವ ಸಂದರ್ಭ ಬಂದಾಗ ತಕ್ಷಣ ಅದರಿಂದ ದೂರವಾಗಿ ಮರಳಬೇಕು. ಓರ್ವ ತರುಣನ ನುಡಿಗಳಿವು. ನೋಡು, ಕೇವಲ ಪ್ರಕಾಶ ಬೀರುವಲ್ಲಿ. ಇದನ್ನವರು ಓರ್ವ ಅತೃಪ್ತಿಯಿದ್ದ ವಿಷಣ್ಣತೆಯ ಖೇದದ ದುಮ್ಮಾನದ ಗೆಳೆಯನಿಗೆ ಹೇಳುತ್ತಾನೆ. ಆ ವ್ಯಕ್ತಿ, ಆ ಗೆಳೆಯ ಹೇಳುತ್ತಾನೆ, ಅಲ್ಲಿ ನನಗೆ ಪ್ರಕಾಶಮಯ ಭಾಗ ಕಾಣದಾಗಿದೆ ಎಂದು. ಹಾಗಾದರೆ ಹೀಗೋ ಹೀಗೋ ಆ ಕಪ್ಪು ಬಣ್ಣದ ಭಾಗವನ್ನು ಉಜ್ಜಿ ತೆಗೆ. ನಮ್ಮ ನೆನಪಿನಲ್ಲಿ ಉತ್ಸಾಹದವರು ಬಹಳ ಕಾಲ ಇರುತ್ತಾರೆ. ನಾವು ದುಃಖಕ್ಕಿಂತ ಹರ್ಷವನ್ನು ಚೆನ್ನಾಗಿ ನೆನಪಿನಲ್ಲಿ ಇರಿಸಿಕೊಳ್ಳುತ್ತೇವೆ. ಅಲ್ಲದೆ ಆ ಧೀರತನ, ಆ ಉತ್ಸಾಹದ ಸಂಗತಿಗಳನ್ನು ಹಿಂದಿನವು ಯಾವಾಗಲೂ ಮೃದುವಾಗಿರುವ ಭಾವದಿಂದ ನಾವು ಇರಿಸಿಕೊಂಡಿರುತ್ತೇವೆ. ಹಾಡು ಹಾಡುತ್ತಾ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುವ ಮನುಷ್ಯನು ಹೆಚ್ಚು ಕೆಲಸ ಮಾಡುವನು. ಅಷ್ಟೇ ಅಲ್ಲ, ಅವನು ಮಾಡುವ ಕೆಲಸವು ಉತ್ತಮವಾಗಿರುತ್ತದೆ, ಉನ್ನತದ್ದು ಆಗಿರುತ್ತದೆ ಹಾಗೂ ಅದು ದೀರ್ಘಾವಧಿವರೆಗೆ ಬಾಳುವಂಥದ್ದು ಆಗಿರುತ್ತದೆ.
ಹೀಗೆ ಕೆಲಸ ಕಾರ್ಯ ಮಾಡುವುದರ ದಣಿವು ಒಟ್ಟಾರೆ ಗಮನಕ್ಕೆ ಬಾರದೆ, ಲಕ್ಷ್ಯಕ್ಕೆ ಬಾರದೆ ಅನಿಸಿಬಿಟ್ಟಿರುತ್ತದೆ. ಏಕೆಂದರೆ ಅವನು ಆ ಸಂಗೀತ ಹಾಡಿನೊಡನೆ ಸಾಗುತ್ತಿರುತ್ತಾನೆ, ಕೆಲಸಗಳನ್ನು ಮಾಡುತ್ತಾ. ಆ ಗುಲಾಬಿ ಹೂವನ್ನು ಅನುಸರಿಸಿ ಮುಂದೆ ನೋಡಿರಿ ಸೂರ್ಯನೆಡೆಗೆ. ನಮಸ್ಕಾರ.